Garuda Express, an international courier service.
Kannada ಚಿತ್ರರಂಗದಲ್ಲಿ ಬಹುದೊಡ್ಡ ನಟರಲ್ಲಿ ಒಬ್ಬರಾದ puneethrajkumar ಅವರಿಗೆ ಕರುನಾಡಿನಲ್ಲೆಲ್ಲ ಅಭಿಮಾನಿಗಳೇ. ಅಷ್ಟೇ ಅಲ್ಲ, ಹೊರನಾಡಿನಲ್ಲೂ ಅದರಲ್ಲೂ ನೆರೆಹೊರೆಯ ರಾಜ್ಯದ ಎಷ್ಟೋ ಜನ ಸ್ಟಾರ್ ನಟರು ಕೂಡ ಪುನೀತ್ರಿಗೆ ಅಭಿಮಾನಿ ಅಂತ ಹೇಳ್ಕೊಂಡಿದ್ದಾರೆ. ಅಂಥದರಲ್ಲಿ puneethrajkumar ಅವರು ಯಾರ ಅಭಿಮಾನಿ ಅಂತ ನಿಮ್ಗೆ ಗೊತ್ತೇ? ಮೊನ್ನೆ ಮಜಾ ಟಾಕಿ ಸಂಚಿಕೆಯಲ್ಲಿ ಈ ಪ್ರಶ್ನೆಯನ್ನ ಅಪ್ಪು ಅವರಿಗೆ ಕೇಳಿದಾಗ, ನಾನು ಚಿಕ್ಕವನಾಗಿದ್ದಾಗ್ನಿಂದ ನನ್ನ ಅಣ್ಣಂದರಿಬ್ಬರೂ ನಾಯಕ ನಟರಾಗಿದ್ದರು. ಅವರ ನಟನೆಯನ್ನು ನೋಡ್ತಾ ಬೆಳೆದವನು ನಾನು. ಅದರಲ್ಲೂ ಶಿವಣ್ಣನ ಪಿಕ್ಚರ್ಗಳಂದ್ರೆ ನನ್ಗೆ ತುಂಬಾನೇ ಇಷ್ಟ. ಶಿವಣ್ಣನವರ ಓಂ ಚಿತ್ರ ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಕಂಡಿತ್ತು ಅಂತ ಕನ್ನಡದ ಜನತೆಗೆ ಗೊತ್ತೇ ಇದೆ. ಇನ್ನು ಅದರಲ್ಲಿ ಶಿವಣ್ಣನ ಆಕ್ಟಿಂಗ್ ಬಗ್ಗೆ ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ. ಆ ಚಿತ್ರವನ್ನ ನಾನು 100ಕ್ಕಿಂತಲೂ ಜಾಸ್ತಿ ಸಲ ನೋಡಿದ್ದೇನೆ. ಬಹುಶಃ ಆ ಚಿತ್ರ ಶತದಿನೋತ್ಸವ ಸಂಭ್ರಮ ಆಚರಿಸೋದಕ್ಕೆ ನಾನು ಕೂಡ ಕಾರಣ ಅಂತ ಹೇಳಿ ನಕ್ರು. ಇನ್ನು ಓಂ ಚಿತ್ರದಲ್ಲಿ ಮಾತ್ರವಲ್ಲ, ಶಿವಣ್ಣನ ಎಲ್ಲಾ ಚಿತ್ರಗಳಲ್ಲಿ ಅವರ ನಟನೆಗೆ ನಾನು ದೊಡ್ಡ ಫ್ಯಾನ್. ಅವರ ರೋಲ್ಗಳನ್ನು ಮಾಡುವಷ್ಟು ಧೈರ್ಯ ಕೂಡ ನನ್ನಲ್ಲಿಲ್ಲ. ನಮ್ಮ ಅಣ್ಣ ಶಿವಣ್ಣನೇ ನನ್ನ ಫೇವರೇಟ್ ಹೀರೋ ಅಂತ ಹೇಳ್ಕೊಂಡಿದ್ದಾರೆ. ಈ ಅಣ್ಣ ತಮ್ಮಂದಿರು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ತಮ್ಮಲ್ಲಿಯ ಅನ್ಯೋನ್ಯತೆ ಬಗ್ಗೆ ಸಾಬೀತುಪಡಿಸ್ತಾನೆ ಇರ್ತಾರೆ. ತನ್ನ ಅಣ್ಣನ ಬಗೆಗಿನ ಅಭಿಮಾನವನ್ನು ದೊಡ್ಡ ಮನೆ ಹುಡುಗ ಈ ರೀತಿಯಾಗಿ ಸಾರಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.